ನ್ಯಾಯ ಬೇಕು.
ಇದನ್ನ ಘಟಪ್ರಭಾ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ 19ನೇ ತಾರೀಕು ಒಂದು ಅಪಘಾತ ಆಗಿತ್ತು. ಅದರ FIR ಮಾಡಿಕೊಡ್ರಿ ಅಂತಂದ್ರೆ ಚಿನ್ನಿಕು BS ಚಿನ್ನಿಕುಪ್ಪಿನೋ ASI ಅವರು ಅದಕ್ಕೆ ನಿರಾಕರಣೆ ಮಾಡ್ತಾರೆ. ಮತ್ತು ಸಾಹೇಬ್ರು ಹೇಳಿದ್ರು ಕೂಡ ಅವರು ಅದರದ್ದು ಏನೂ ಕ್ರಮ ತಗೊಳ್ಳೋದಿಲ್ಲ. ಕೇಳಿದಾಗ ಕೆಲವೊಂದು ರೀತಿ ಬೇಡಿಕೆಗಳನ್ನು ಕೂಡ ಅವರು ಇಡ್ತಾರೆ. ಮತ್ತು ಅದಾದ ನಂತರ ಬೇರೆ ಅವ್ರಿಗೆ ಇದನ್ನು ತೊಗೊಳಕ್ಕಾದ್ರೂ ನನ್ನ ಇದ್ರೊಳಗಾಗಿದ್ದು ಜೂರಿಸ್ಡಿಕ್ಷನ್ ಆಗಿದ್ದು ನೀವು ಯಾಕೆ FIR ಮಾಡ್ತೀರಿ ಅನ್ನುವಂಥದ್ದು ಇದು. ಕಡೆಗೆ ನಮ್ಮ ಸಾಹೇಬ್ರಂತೂ ಎಲ್ಲರಿಗೂ ಕೋಆಪ್ರೇಟ್ ಮಾಡ್ತಾರೆ. ಕಡೆಗೆ CPI ಸಾಹೇಬರು ಇದನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂತು. FIR ಅಂದರೆ ಒಬ್ಬ ಪೊಲೀಸ್ ಪೇದೆ ಒಬ್ಬ CPI ಅವರ ಆರ್ಡ್ರ್ ಕೂಡ, ಅಂದರೆ ಇನ್ಸ್ಪೆಕ್ಟರ್ ಅವರ ಆರ್ಡ್ರ್ ಕೂಡ ನಿರಾಕರಣೆ ಮಾಡ್ತಾರೆ ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದದ. ಅದಾದ ನಂತರ ನಮ್ಮ ಹಿರಿಯರು, ನಮ್ಮ ಉಪ್ಪಾರ ಸಮಾಜ ಮತ್ತು ಭೋವಿ ಸಮಾಜ ಹಿರಿಯರು ಮಾತನಾಡಕ್ಕೆ ಬಂದರೆ ಅವ್ರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು. ಅದಾದ ನಂತರ ಅದರಲ್ಲಿ ವಾಹನ ಮಾಲೀಕ ಯಾರಿದ್ದರು ಅವ್ರ ಮನೆಗೆ ಹೋಗಿ ಅವ್ರ ಮಹಿಳೆ ಫೋನ್ ಇಟ್ಕೊಳಕ್ಕೆ ಹೋದರು, ಹಿಂಗೆ ಮುಚ್ಚಿಟ್ಕೊಳಕ್ಕೆ ಹೋದರು ಅವ್ರ ಫೋನ್ ಬಲವಂತವಾಗಿ ಮೈ ಮೇಲೆ ಹೋಗಿ ಫೋನ್ ಕಸ್ಕೊಳ್ಳೋದು, ಅಶ್ಲೀಲವಾಗಿ ಬೈಯೋದು. ಮತ್ತು ಆ ವ್ಯಕ್ತಿಯನ್ನು ತಂದು ಇಲ್ಲಿ ಠಾಣೆಯಲ್ಲಿ ಸುಮಾರು 3 ಗಂಟೆಗಳವರೆಗೆ ಯಾವುದೇ FIR ಇಲ್ಲ, ಏನಿಲ್ಲ. ಆತ ದೂರದಾರನನ್ನು ತಂದು 3 ಗಂಟೆಗಳ ಕಾಲ ಕನ್ಫೈನ್ ಮಾಡ್ಕೊಂಡು ಒಳಗೆ ಕೂಡಿಸಿ ಅದಕ್ಕೆ ಇದನ್ನು ಏನೈತಿ ನಾವೆಲ್ಲರೂ ಪ್ರತಿಭಟನೆ ಮಾಡಿ ಸದರಿ ASI ಅವ್ರ ಮೇಲೆ ಕ್ರಮ ತಗೋಬೇಕು ಅಂಥೇಳಿ CPI ಅವ್ರ ಮೂಲಕ SP ಸಾಹೇಬರಿಗೆ ಇದನ್ನು ಮಾಡಿ ಆತನನ್ನು ಅಮಾನತ್ನಲ್ಲಿ ಇಡಬೇಕು. ಮತ್ತು ಮುಂದೆ ಆತನಿಗೆ ಏನಾದರೂ ಪೋಸ್ಟ್ ಕೊಡೋದಾದರೆ ಅವ್ರಿಗೆ ಘಟಪ್ರಭಾ ಠಾಣೆಯಲ್ಲಿ ಕೊಡಬಾರ್ದು, ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕಂಥೇಳಿ ಮನವಿಯನ್ನು ಸಲ್ಲಿಸಿದ್ವಿ. ಈ ಸಮಯದಲ್ಲಿ ನಮಗೆ ಕಾಮನ್ ಬೈಲ್ ಸರ್ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಅವರೇ FIR ಮಾಡಿಕೊಂಡು ನಮಗೆಲ್ಲ ಒಂದು ಏನು ಪರಿಹಾರವನ್ನು ನೀಡಿದ್ದಾರೆ.
ನಮ್ಗೆ ಅವರು ಸಪೋರ್ಟ್ ಮಾಡೋರು.
ಅದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲ ಹೋರಾಟಗಾರರು.
ತಮ್ಮ ಹೆಸರು ಸರ್? ಸರ್, ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಚೌಕಶಿ ಅಂತ, ಸಾಮಾಜಿಕ ಹೋರಾಟಗಾರರು, ಉಪ್ಪಾರ ಸಮಾಜದ ರಾಜ್ಯ ಕಾರ್ಯದರ್ಶಿ.
ಎಸ್.
ನೀವು ಹೇಳ್ಬಿಡೋದು ಮುಂದೆ.
ಸರ್, ಒಂದು
ಈ ಮುಖಂಡರು ಕೊಟ್ಟಂಥ ಮನವಿಯನ್ನು ನಮ್ಮ ಮೇಲಾಧಿಕಾರಿಗಳಿಗೆ, ನಮ್ಮ SP ಸಾಹೇಬರಿಗೆ ಕಳಿಸಿ ಮುಂದಿನ ಕ್ರಮಕ್ಕಾಗಿ ಕಳಿಸಿಕೊಟ್ಟು ತಮಗೆ ಈ ಮಾಹಿತಿಯನ್ನು ತಿಳಿಸ್ತೇನೆ.
ಯಾವಾಗ ಸಸ್ಪೆಂಡ್ ಯಾವಾಗ ಮಾಡ್ತೀನಿ ಸರ್?
ನಮ್ಮ ಸಾಹೇಬ್ರ ಮನೆ ಇದನ್ನ ವಿಷಯ ಗಮನಕ್ಕೆ ತರ್ತೀನಿ. ಸಾಹೇಬ್ರ ಮುಂದಿನ ಕ್ರಮ ಜರುಗಿಸ್ತಾರೆ ಅಂತ ಹೇಳಿ ವಿಶ್ವಾಸ.
ನಾಳೆಗೆ ಅಂದ್ರೆ ಆಗಲಿಲ್ಲ ಸರ್, ನಾವು ಉಗ್ರ ಹೋರಾಟ ಮಾಡೋರು ಮತ್ತೆ ಸರ್, ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ.
Thank you.